Okay sir, ಏನು ಗೊತ್ತಾ ನನಗೆ ನಮ್ಮ ಫೇಸ್ಬುಕ್ಕಲ್ಲಿ ನಿಮ್ಮ ಅಂದರೆ ನಮ್ಮ ಡಿಜಿಟಲ್ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಲೈವ್ ನೋಡ್ತಾ ಒಬ್ಬರು ಮೆಸೇಜ್ ಹಾಕಿದ್ರು. ಏನಪ್ಪ ಅಂತ ಅಂದರೆ ನಿಮ್ಮ ಸ್ಟೋರಿನ ಕೇಳಿ ನಿಜವಾಗ್ಲೂ ಭಗ್ನ ಪ್ರೇಮಿನ ಅಥವಾ ಇವರು ಡೌ ಮಾಡ್ತಿದ್ದಾರಾ ಅಂತ ಹಾಕಿದ್ದಾರೆ ಸರ್. ಏನು ಆನ್ಸರ್ ಮಾಡ್ತೀರಾ ನೀವು?
ಅವ್ರಿಗೆ what does he want to hear?
ಹಾಂ.
ಡವ್ ಅಂದರೆ okay, it's ಡವ್ for them, but for me it's my love.
ಹ್ಞೂ
I will take it the way I want, right?
ಹ್ಞೂ.
ನಾನು ಯಾಕೆ ಡವ್ ಹೊಡಿಬೇಕು ಮೇಡಮ್? ಡವ್ ಹೊಡಿಬೇಕಂದ್ರೆ
ಹಂಗಲ್ಲ ಹಂಗಲ್ಲ, ಈ ಟೈಮಲ್ಲಿ ಸಮಥಿಂಗ್ ಏನೋ ಮಾಡ್ತಿದ್ದಾರಾ, ಇಷ್ಟು ವರ್ಷ ಇಲ್ಲದೆ ಇರೋರು ಈಗ ಯಾಕೆ ಇವರು ಬಂದು ಅಷ್ಟೊಂದು ಹೇಳ್ಕೊಂತಿದಾರ? ಇಷ್ಟೊಂದು ಪ್ರೀತಿ ಇದ್ರೆ ಬರ್ಬೋದಿತ್ತು ಮೊದಲೇ ಮತ್ತೆ ರಿಟರ್ನ್.
ಮೇಡಮ್, ಅದೇ ಮಾತು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. I left her to reach her goals. ಅವಳು ಅವ್ರ ಗೋಲ್ಸ್ ಅಚೀವ್ ಮಾಡ್ಕೊಳ್ಳಿ ಅಂತ ನಾನು ಬಿಟ್ಟಾಕಿರೋದು
ಓಕೆ ಓಕೆ.
ಅಲ್ವಾ? ನಾನು ತಿರ್ಗಾ ಪದೇ ಪದೇ ಬಂದುಬಿಟ್ಟು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಯಾಕೆ ಅಂತ ನಾನು ಹೇಳ್ತಾ ಇರೋದು. ಇವಾಗ I am very thankful to the person message ಕಳಿಸಿರೋದಕ್ಕೆ.
ಹ್ಞೂ.
ಅವ್ರಿಗೆ ಪ್ರೀತಿ ನಿಜವಾಗ್ಲೂ ಗೊತ್ತು ಅಂದರೆ ಅದು ಪ್ರೀತಿನೇ. ಪ್ರೀತಿನ ಫ್ಲರ್ಟಿಂಗ್ ಅಂತ ಯೋಚನೆ ಮಾಡಿದ್ರೆ ಅದು ಡವ್ ಮೇಡಮ್.
ನಿಮ್ಮ ಪ್ರಕಾರ ಹಾಗಾದ್ರೆ ಪ್ರೀತಿ ಅಂದ್ರೆ ಏನು ಸರ್?
ಫಸ್ಟ್ ಮೇಡಮ್, ನಾನು ಹೇಳಿದ್ದು ಫಸ್ಟ್ ಪ್ರೀತಿ ಪ್ರೀತಿ ಮೇಡಮ್.
ಅಂದರೆ ನಮ್ಮ ಜೊತೆ ಇಲ್ಲ ಬೇರೆಯವ್ರ ಜೊತೆ ಚೆನ್ನಾಗಿದ್ರು ಅದು ಪ್ರೀತಿನೇ.
ಅಂದರೆ
ಅಂದರೆ ಅವ್ರು ನಮ್ಮ ಲೈಫಿಂದ ಹೊರಗೆ ಹೋದ್ಮೇಲೆ ಅವ್ರು ಚೆನ್ನಾಗಿದ್ದಾರೆ ಅಂದರೆ ಅದು ಟ್ರೂ ಲವ್ ಅಂತ ನೀವು ಹೇಳ್ತೀರಾ. ಅಂದರೆ ಹಂಗೂ true.
I am caring for her, I am caring for her and I am thanking God for her success. That is what is called care and love, ma'am. ಅವಳು ನನಗೆ ಬಿಟ್ಟೋದ್ಲು, ಅವಳು ಸತ್ತೋಗಬೇಕು, ಅವ್ಳಿಗೆ ಹಿಂಗಾಗಬೇಕು ಹಂಗಾಗಬೇಕು ಅಂದರೆ ನಾನು ಮಾಡಿದ ಪ್ರೀತಿ ಅಲ್ಲ ಅದು, ಅದೊಂಥರ ಅಟ್ರ್ಯಾಕ್ಷನ್.
ಹ್ಞೂ ಹ್ಞೂ ಹ್ಞೂ.
ಅದು ನಿಜ ಮೇಡಮ್. ಒಂದ್ಸತಿ ಮಾಡು, don't take me wrong, okay? ಒಂದ್ಸತಿ ಟ್ರೈ ಮಾಡಿ, ಪ್ರೀತಿ ಮಾಡಿ.
ನೋ ಸರ್, ಇದು ಭಗ್ನ ಪ್ರೇಮಿ ಕತೆ ಆಗುತ್ತೆ ಸರ್.
<laughs>
ಇವಾಗಿನ ಕಾಲದಲ್ಲಿ I think ಇದು ವರ್ಕೌಟ್ ಆಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. I know ನೀವು ತುಂಬ ಎಮೋಷನ್ ಆಗ್ತಿದ್ದೀರಾ ಅಂತ. ಬಟ್ ಇಷ್ಟೊಂದು ಪ್ರೀತಿ ಮಾಡ್ತಿದ್ದೀರಾ, ಇಷ್ಟೊಂದು I can't imagine sir, ಇಷ್ಟೊಂದು ಟ್ರಸ್ಟ್ ಇದೆ ಅವ್ರ ಮೇಲೆ. 13 ವರ್ಷ ಆಯಿತು.
It's okay ma'am, it's only 11 years, that's it. For me it's just 11 years.
Serious ಆಗಿ ಇವಾಗಿನ ಕಾಲದಲ್ಲಿ ಹಿಂಗಿರ್ತಾರ ಅನ್ನೋದು ನನಗೆ ಅನ್ನಿಸ್ತಾ ಇದೆ ಸರ್. ನಾನೇ ಎಮೋಷನಲ್ ಆಗ್ತಿದ್ದೀನಿ ಇಲ್ಲ ನಿಮ್ಮನ್ನ ನೋಡಿ.
It's okay ma'am, people learn from others ma'am. ನಮಗೂ ಒಂದು ಗುರು ಹೇಳ್ಕೊಟ್ಟಿರೋ ಪಾಠನೇ ಈಗ ನಾನು ಫಾಲೋ ಮಾಡ್ತಾಯಿದ್ದೀನಿ, ನಾಳೆ ಬೇರೆಯವ್ರು ಫಾಲೋ ಮಾಡ್ತಾರೆ ಅಷ್ಟೇ.